ಅಂದ್ರಲ್ಲೇ ಮುಗಿಬೇಕು ಅಂತಾದ್ರೆ ಅವಸರ ಮಾಡುವುದಲ್ಲ ಅಂತ. ಕೃಷ್ಣಾವತಾರದ ಪುಣ್ಯಭೂಮಿಗಳನ್ನು ಕೊಲ್ಲಿಕ್ಕಾಗ್ಲಿಲ್ಲ ಅಂತಾದ್ರೆ ಇವರ ಯೋಗ್ಯತೆ ಏನು, ಸಾಮರ್ಥ್ಯ ಏನು, ಇವರ ಭಕ್ತಿಯ ಪರಾಕಾಷ್ಠೆ ಏನು ಎನ್ನುವುದನ್ನು ಒಮ್ಮೆ ನೀನು ಅರ್ಥ ಮಾಡಿಕೊಳ್ಬೇಕು. ಹಾಗೆಂದು ನಿನ್ನ ಪ್ರತಿಜ್ಞೆ ನೆರವೇರಬೇಕು ಅಂತಾದ್ರೆ
ನನ್ನದು ಕಡಿಮೆ ಆಯ್ತು, ನೀ ಕೊಟ್ಟಿದ್ದು ಕಡಿಮೆ ಆಗಿದೆ.
ನೀನು ಹೇಗೆ ತಿಳ್ಕೊಂಡ್ರು ತೊಂದ್ರೆ ಇಲ್ಲ, ಅವನದ್ದು ಹೆಚ್ಚಾಗುತ್ತೆ.
ಹಾಗಿದ್ರೆ ಈಗ ಸರಿ ಆಯ್ತು.
ಆ ಸರಿಯಾಗಬೇಕು ಅಂತಾದ್ರೆ ಅದಕ್ಕೆ ದಾರಿಯನ್ನು ನಾನೇ ತೋರಿಸ್ತೇನೆ.
ಏನು?
ಹಿಂದೆ ರಾಮಾವತಾರವನ್ನು ತಾಳಿದವ ನಾನು ತ್ರೇತಾಯುಗದಲ್ಲಿ ಆದರ್ಶ ಪುತ್ರನಾಗಿ, ಆದರ್ಶ ಪತಿಯಾಗಿ, ಆದರ್ಶ ವ್ಯಕ್ತಿಯಾಗಿ, ಪುರುಷೋತ್ತಮನಾಗಿ ಕಾಣಿಸಿಕೊಂಡವ.
ಹಾ ಹಾ
ಆ ರಾಮಾವತಾರದ ಸಮಸ್ತ ಪುಣ್ಯವನ್ನು ಈ ಬಾಣಕ್ಕೆ ದಾರಿ ಹೇಳ್ತಾ ಇದ್ದೇನೆ.
ಹಾ
ಅಷ್ಟೇ ಅಲ್ಲ, ಆದಿಯಲ್ಲಿ ಬ್ರಹ್ಮನನ್ನ, ಅಂತ್ಯದಲ್ಲಿ ರುದ್ರನನ್ನ ಹಾಗೂ ಮಧ್ಯದಲ್ಲಿ ನಾನೇ ಮಧ್ಯಸ್ಥನಾಗಿ ಮಂತ್ರಪೂರ್ವಕವಾಗಿ ಕುಳಿತುಕೊಳ್ತೇನೆ. ಬಿಡು ಮಾಡು.
ಎತ್ತಲಿಕ್ಕೆ ಆಗ್ತಾ ಇಲ್ಲ.
ಆ ಶಕ್ತಿಯನ್ನು ನಾನೇ ಕೊಡ್ತೇನೆ.
ಆಗಿದ್ರೆ ತಡ ಯಾಕೆ ಮತ್ತೆ?
ಇಲ್ಲದ ಪುಣ್ಯವನ್ನು ಸೋರೆಗೊಂಡವನು ನಾನು. ಕೊಂಡಾಡದಿರೈದೊಲಿದೆ ಒಂದೊಳಗು ಜಲವ ಬಿಡಿಸುವೆ.
ಹ್ಮ್
ಇಲ್ಲಿಯವರೆಗೆ ಮಾತ್ರ ಪ್ರಯೋಗಿಸಿರುವಂತಹ ಬಾಣಗಳಿಗೆ ಖಂಡವಿಲ್ಲದ ಅಖಂಡವಾದಂತಹ ಪುಣ್ಯವನ್ನ ನೀನು ಧಾರೆ ಎರೆದಿದ್ದಿ.
ಹ್ಮ್ ಹ್ಮ್ ಹ್ಮ್
ಪ್ರಯೋಗಿಸಿರುವ ಬಾಣವನ್ನು ಮಧ್ಯಪಥದಲ್ಲೇ ನಾನು ಖಂಡಿಸಿದ್ದೇನೆ.
ಹ್ಮ್ ಹ್ಮ್
ಹಾಗಾದರೆ ಆ ಧಾರೆ ಎರೆದ ಪುಣ್ಯ ಎನ್ನುವುದು ಪಾರ್ಥನಿಗೋ ನನಗೋ ಯಾರಿಗೆ ಹೋಯಿತು?
ಹ್ಮ್ ಆಕಾಶ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ. ಗೊತ್ತಾಗಬೇಕು ಅಂತ ಅದು ಉಂಟಲ್ಲ ಮತ್ತೊಂದು.
ತಪ್ಪಿನ ಕಡಿಯದಿರಲ್ಲ ಸುತನಿಂಬಳೆ ಮಾಲೆಯು ತುಂಬಿ ನೀಳು ಸತಿಗಳೇಕ ಒಂದು ನೋಡಿ.
ಪ್ರಯೋಗಿಸಿರುವಂತಹ ಪ್ರಯೋಗಿಸುತ್ತಿರುವಂತಹ ಈ ಬಾಣವನ್ನ ಮಧ್ಯ ಪಥದಲ್ಲಿ ನಾನು ತುಂಡರಿಸದೆ ಹೋದಲ್ಲಿ ತಂದೆಗೆ ಕಂದನಲ್ಲ, ತಾಯಿಗೆ ಮಗನಲ್ಲ, ಹೆಂಡತಿಗೆ ಗಂಡನಲ್ಲ, ತಂಗಿಗೆ ಅಣ್ಣನಲ್ಲ, ಅಷ್ಟಕ್ಕೆ ಮುಗಿಯುವುದಿಲ್ಲ.
ಹ್ಮ್
ಶಿವರಾತ್ರಿಯ ದಿನಗಳು ಶಾಸ್ತ್ರ ವಿಧಾನವ ಶ್ರೀನೇತ್ರ ವಿಶ್ವೇಶ್ವರನ ಕುರಿತು
ಪುಣ್ಯಕ್ಷೇತ್ರವಾಗಿರುವಂತಹ ಕಾಶಿ ಕ್ಷೇತ್ರಕ್ಕೆ ಪುಣ್ಯ ದಿವಸವಾಗಿರುವಂತಹ ಶಿವರಾತ್ರಿಯ ದಿವಸದಂದು ಒಬ್ಬಾತ ವ್ಯಕ್ತಿ ಹೋಗಿ ಅಘನಾಶಿನಿಯಾಗಿರುವಂತಹ ಗಂಗೆಯಲ್ಲಿ ಮಿಂದು ಆ ಶಿವನ ಕುರಿತಾಗಿ
ಬಿಡಲಂತೆ ಕಡಿಯದಿರಲಿಂದು.
ಪೂಜಿಸುತ್ತಾ ಇರುವಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಹೋಗಿ ಅವನನ್ನ ಎಡಗಾಲಿನಿಂದ ತುಳಿದರೆ ಅವನಿಗೆ ಯಾವ ದುರ್ಗತಿ ಒದಗಿ ಬರ್ತದೆ, ಆ ದುರ್ಗತಿ ನನಗೆ ಬರಲಿ.
ಎನ್ನುತ್ತಾನೆ ಭುಜಗಳ ಮುರಿದು ಜಲಜಲೋಚನಯ ವಿಷ್ಣು ಲಕ್ಷ್ಮೀ ನಿಲಯ ನಾರಾಯಣ ಎನ್ನುವುದೇ ನವದೊಳಗೆ ಹರಿನಾಮಾವಳಿಯ ಉಚ್ಚರಿಸುತ್ತಾಗಲೆಯೂ ಹೊಳೆವಾಗೆಂದುವಿನ ಕಾಂತಿಯೊಳಿಳೆದು ಇಳೆಗಚ್ಚುತನ ಶ್ರೀಪದ ನಳಿನ ದೆಡೆಯಲಿ ಬಿದ್ದುದೆಲೆ ಜನಮೇಜಯ ಕ್ಷಿತಿಬ.
ನೋಡಿದೆಯಾ ಪಾರ್ಥ?
ಏನ್ ಆಶ್ಚರ್ಯ ಇದು ದೇವರೇ!
ಹ್ಮ್ ನೀನು ಪ್ರತಿಜ್ಞೆ ಮಾಡಿದ ಪ್ರಕಾರವಾಗಿ ಮೂರನೆಯ ಬಾಣವನ್ನು ಬಿಟ್ಟೆ.
ಹಾ,
ಅವರು ಪ್ರತಿಜ್ಞೆಯನ್ನು ಮಾಡಿದ ಪ್ರಕಾರವಾಗಿ ಆ ಮೂರನೆಯ ಬಾಣವನ್ನು ಕತ್ತರಿಸಿದ.
ಕತ್ತರಿಸಿದ.
ಆದರೆ ಈ ಬಾಣದ ತುದಿಯ ಭಾಗ ಎನ್ನುವುದು ಹೋಗಿ ಅವರ ಕಂಠವನ್ನು ಕತ್ತರಿಸಿತು. ಆ ಬೇರೆ ಮುಂಡದಿಂದ ಬೇರಾದಂತಹ ಕಂಠ ಎನ್ನುವುದು ನನ್ನಲ್ಲಿಯವರೆಗಾಗಿ ಬಂದಾಗ ನಾನದನ್ನು ನೆವರಿಸಿ ಹಾರಿಸಿದಾಗ ಹರನ ಕಣಗಳು ಬಂದು ಆ ರುಂಡವನ್ನು ತೆಗೆದುಕೊಂಡು ಹೋಗಿ ಹರನ ರುಂಡಮಾಲೆಗೆ ಸೇರಿಸುವುದಕ್ಕೆ ಮುಂದಾಗ್ತಾ ಇದ್ದಾರೆ. ಇದು ನಿಜವಾಗಿ ಸುಧನ್ವ ಕಾಳಗ ಅಲ್ಲವೇ ಅಲ್ಲ, ಸುಧನ್ವ ಮೋಕ್ಷವೇ ಹೌದು. ಅವ ಬಯಸಿದ ಹಾಗೆ ಅವನ ಅವ ಬಯಸಿದ ಹಾಗೆ ಸಾಲೋಕ್ಯ ಪದವಿಯನ್ನ ಅವ ಹೊಂದಿದ್ದಾನೆ. ಈಗ ನಾವು ಮಾಡಬೇಕಾದದ್ದೇನು? ಹಂಸಧ್ವಜ ಎಷ್ಟೊತ್ತಿಗೆ ಬರ್ತಾನೆ, ಕಪ್ಪವನ್ನು ಕೊಡ್ತಾನೆ ಎನ್ನುವಂತಹ ನಿರೀಕ್ಷಣೆ ಇರಬೇಕು. ಆ ನಿರೀಕ್ಷಣೆ.